ಹಾಯ್ ಹಲೋ ಸ್ನೇಹಿತರೆ, ನಮ್ಮ ನಿಮ್ಮ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಬಂದು ರಾಕ್ಷಸರು ರಾತ್ರೋರಾತ್ರಿ ನಿರ್ಮಿಸಿದ ನಿಗೂಢ ಶಿವನ ದೇವಾಲಯವಿದು. ಭಾರತದಲ್ಲಿಯೇ ಇದೆ ಈ ಭವ್ಯ ಮಂದಿರ. ಕಾಕಣಮಠ ದೇವಾಲಯವು ತನ್ನ ಸಂಕೀರ್ಣ ವಿನ್ಯಾಸ ಮತ್ತು ಅದರ ಸುತ್ತ ಎಣೆಯಲಾದ ಕತೆಗಳಿಂದಾಗಿ ಶತಮಾನಗಳಿಂದ ಪ್ರವಾಸಿಗರನ್ನು ಆಕರ್ಷಿಸುತ್ತಿದೆ. ಈ ದೇವಾಲಯದ ವಿಶೇಷತೆ ಏನೆಂದರೆ ಸ್ಥಳೀಯರು ಇದನ್ನು ರಾತ್ರೋರಾತ್ರಿ ದೆವ್ವಗಳು ನಿರ್ಮಿಸಿವೆ ಎಂದು ನಂಬುತ್ತಾರೆ. ಈ ದೇವಾಲಯದ ಬಗ್ಗೆ ಸಂಪೂರ್ಣ ವಿವರಗಳನ್ನು ಹೀಗೆ ತಿಳಿದುಕೊಳ್ಳೋಣ. ಸ್ಥಳೀಯ ದಂತಕಥೆಯ ಪ್ರಕಾರ ಕಾಕಣಮಠ ದೇವಾಲಯವನ್ನು ಅಲೌಕಿಕ ಶಕ್ತಿಗಳು, ವಿಶೇಷವಾಗಿ ರಾಕ್ಷಸರು ಒಂದೇ ರಾತ್ರಿಯಲ್ಲಿ ನಿರ್ಮಿಸಿದರು. ಈ ದೇವಾಲಯವನ್ನು ನಿರ್ಮಿಸಲು ರಾಕ್ಷಸರು ಎಲ್ಲೆಡೆಯಿಂದ ದೊಡ್ಡ ಕಲ್ಲುಗಳನ್ನು ತಂದು ಒಂದರ ಮೇಲೊಂದು ರಾಶಿ ಹಾಕಿದರು ಎಂದು ಹೇಳಲಾಗುತ್ತದೆ. ಈ ಕತೆ ಎಷ್ಟು ನಿಜವೋ ಗೊತ್ತಿಲ್ಲ, ಆದರೆ ಇದನ್ನು ಕೇಳುವವರಲ್ಲಿ ದೇವಾಲಯದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳುವ ಕುತೂಹಲವನ್ನು ಇದು ಹುಟ್ಟುಹಾಕುತ್ತದೆ ಮತ್ತು ಕೇಳುವವರನ್ನು ಆಶ್ಚರ್ಯಗೊಳಿಸುತ್ತದೆ. ನಿರ್ಮಾಣ ರಹಸ್ಯ. ಪ್ರಾಚೀನ ದೇವಾಲಯಗಳ ನಿರ್ಮಾಣದಲ್ಲಿ ಸಾಮಾನ್ಯವಾಗಿ ಸಿಮೆಂಟ್, ಸುಣ್ಣ ಅಥವಾ ಇತರ ಬಂಧಿಸುವ ವಸ್ತುಗಳನ್ನು ಬಳಸಲಾಗುತ್ತದೆ. ಆದರೆ ಕಾಕಣಮಠ ದೇವಸ್ಥಾನದ ವಿಷಯದಲ್ಲಿ ಹಾಗಾಗಲಿಲ್ಲ. ಸಿಮೆಂಟ್ ನಂತರ ಯಾವುದೇ ವಸ್ತುವನ್ನು ಬಳಸದೆ ಒಂದರ ಮೇಲೊಂದು ಕಲ್ಲುಗಳನ್ನು ಜೋಡಿಸಿ ಇಲ್ಲಿ ದೇವಾಲಯವನ್ನು ನಿರ್ಮಿಸಲಾಗಿದೆ. ಈ ಕಲ್ಲುಗಳ ಹೆಸರು ಎಷ್ಟು ನಿಖರವಾಗಿತ್ತೆಂದರೆ ಇಂದಿಗೂ ಅವು ಒಂದರ ಮೇಲೊಂದು ಚಲಿಸದೆ ನಿಂತಿವೆ. ಇಂದಿಗೂ ಸಹ ಈ ರಚನೆಯ ಹಿಂದಿನ ರಹಸ್ಯ ಯಾರಿಗೂ ತಿಳಿದಿಲ್ಲ. ದೇವಾಲಯದ ಅಸ್ತಿತ್ವಕ್ಕೆ ಕಾರಣ ನೂರಾರು ವರ್ಷಗಳಿಂದ ಈ ದೇವಾಲಯವು ಹಾಗೆಯೇ ನಿಂತಿರುವುದಕ್ಕೆ ಕಾರಣವೇನೆಂಬುದು ದೊಡ್ಡ ಪ್ರಶ್ನೆ ಆಗಿದೆ. ಕೆಲವರು ಇದನ್ನು ದೇವರ ಮಹಿಮೆ ಎಂದು ಕರೆಯುತ್ತಾರೆ, ಇತರರು ಇದನ್ನು ನಿರ್ಮಾಣ ಕೌಶಲ್ಯ ಎಂದು ಕರೆಯುತ್ತಾರೆ. ಕಲ್ಲುಗಳನ್ನು ಜೋಡಿಸುವಲ್ಲಿನ ಕೌಶಲ್ಯ ಮತ್ತು ನಿಖರತೆಯಿಂದ ಇದು ಸಾಧ್ಯವಾಯಿತು ಎಂದು ಕೆಲವರು ವಾದಿಸುತ್ತಾರೆ. ಆದರೂ ಇದರ ಹಿಂದೆ ಅಲೌಕಿಕ ಶಕ್ತಿಗಳಿವೆ ಎಂದು ನಂಬುವವರು ಇದ್ದಾರೆ. ಒಟ್ಟಿನಲ್ಲಿ ಕಾಕಣಮಠ ದೇವಾಲಯವು ಇಂದಿಗೂ ನಿಗೂಢವಾಗಿಯೇ ಉಳಿದಿದೆ. ಪ್ರವಾಸಿಗರಿಗೆ ವಿಶೇಷ ಆಕರ್ಷಣೆ. ಕಾಕಣಮಠ ದೇವಾಲಯವು ತನ್ನ ವಿಶಿಷ್ಟ ವಾಸ್ತುಶಿಲ್ಪಿ ಶೈಲಿ ಮತ್ತು ಸುತ್ತಮುತ್ತಲಿನ ಪ್ರದೇಶ ನೈಸರ್ಗಿಕ ಸೌಂದರ್ಯದಿಂದಾಗಿ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಇಲ್ಲಿನ ಶಿಲ್ಪಿಗಳು ಮತ್ತು ಕಲ್ಲಿನ ರಚನೆಗಳು ನೋಡುಗರನ್ನು ಮೋಡಿ ಮಾಡುತ್ತವೆ. ಇತಿಹಾಸ ಮತ್ತು ಆಧ್ಯಾತ್ಮಿಕತೆಯನ್ನು ಪ್ರೀತಿಸುವವರಿಗೆ ಈ ದೇವಾಲಯವು ವಿಶೇಷ ಅನುಭವವನ್ನು ನೀಡುತ್ತದೆ. ಈ ದೇವಾಲಯಕ್ಕೆ ಭೇಟಿ ನೀಡುವುದು ಮರೆಯಲಾಗದ ಅನುಭವ. ಇದು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಪ್ಲೀಸ್ ಸಬ್ಸ್ಕ್ರೈಬ್. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.